ವಯಸ್ಸಾದವರಿಗೆ ಕೆಲವು ಉಪಯುಕ್ತ ಸಲಹೆಗಳು. ವಯಸ್ಸು ಹೆಚ್ಚಾದಂತೆ ರೋಗಗಳು ವ್ಯಕ್ತಿಯನ್ನು ಆವರಿಸುತ್ತವೆ. ಕೆಲವು ರೋಗಗಳು ಮರೆಮಾಚಿಕೊಂಡಿರುತ್ತವೆ. ಆದ್ದರಿಂದ ಆವಾಗವಾಗ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಆರೋಗ್ಯ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಒಳ್ಳೆಯ ಆಹಾರ ಸೇವಿಸಿ. ಸೇವಿಸುವ ಆಹಾರ ಪ್ರಮಾಣ ಕಡಿಮೆ ಇದ್ದರೂ ಆಹಾರ ಗುಣಮಟ್ಟ ಉತ್ತಮವಾಗಿರುವಂತೆ ನೋಡಿಕೊಳ್ಳಬೇಕು. ರಾಗಿ, ಗೋಧಿಗಳಲ್ಲಿ ಹೆಚ್ಚಿನ ಪ್ರಮಾಣದ ಸುಣ್ಣದ ಅಂಶ ಮತ್ತು ನಾರಿನಾಂಶ ಸತ್ವವಿದೆ. ಹಾಗಾಗಿ ರಾಗಿ, ಗೋಧಿ ಸೇವನೆ ಮಾಡೋದ್ರಿಂದ ಮೂಳೆ ಸವೆತಕ್ಕೆ ಒಳಪಡುವುದು ತಡೆಯುತ್ತದೆ. ಯಾವುದೇ ಆಹಾರಕ್ಕೂ ಏಕಾಏಕಿ ಬದಲಾಗಬಾರದು. ಯಾವುದೇ ಅಭ್ಯಾಸ ಹಂತ ಹಂತವಾಗಿ ಕೈ ಬಿಡಬೇಕು ಅಥವಾ ರೂಢಿಸಿಕೊಳ್ಳಬೇಕಾಗುತ್ತದೆ. ಅಣಬೆಯು ಒಂದು ಉತ್ತಮವಾಗಿರುವಂಥ ಆಹಾರ. ಇದರಲ್ಲಿ ಸಸಾರಜನಕ ಆಹಾರ ಪದಾರ್ಥವು ಹೆಚ್ಚಿದೆ. ಅಲ್ಲದೆ ಅಮೋನೋ ಆಮ್ಲವು ಕೂಡ ಹೆಚ್ಚಿದೆ. ಕೋಳಿ, ಕುರಿ ಮಾಂಸಗಳಿಂದ ಲಭ್ಯವಾಗುವಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಸಸಾರಜನಕ ಆಹಾರ ಪದಾರ್ಥವು ಈ ಅಣಬೆಯಲ್ಲಿ ಇದೆ. ಹಾಲು, ತರಕಾರಿ, ಹಣ್ಣು ಮುಂತಾದ ಆಹಾರ ಪಠ್ಯಕ್ರಮಗಳಲ್ಲಿ ಸೇರಿಸಿಕೊಳ್ಳಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮಿತವಾಗಿರುವಂಥ ಆಹಾರವನ್ನು ಸೇವನೆ ಮಾಡಬೇಕು. ವಾಕಿಂಗ್ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಸಕ್ಕರೆ ಅಂಶ ಕಡಿಮೆ ಆಗುವುದು ಹಾಗೂ ರಕ್ತದ ಒತ್ತಡ ಕಡಿಮೆ ಆಗುವುದು, ಮೂಳೆಗಳು ಬಲಗೊಳ್ಳುವು, ಮಲಬದ್ಧತೆ ಇರುವುದಿಲ್ಲ, ಹೃದಯಾಘಾತ ಸಮಸ್ಯೆ ಬರುವುದಿಲ್ಲ, ಒಳ್ಳೆಯ ನಿದ್ರೆ ಬರುತ್ತೆ. ದಿನಕ್ಕೆ 3ರಿಂದ 5 ಕಿಲೋಮೀಟರ್ ನಡಿಗೆ ನಡೆಯಬೇಕು. ಮನೋಸ್ಥಿತಿ ಸುಧಾರಿಸಲು ಯಾವುದಾದ್ರು ಒಂದೆರಡು ಹವ್ಯಾಸ ರೂಢಿಸಿಕೊಳ್ಳಬೇಕು. ಏಕಾಂತ ನಿವಾರಿಸಿಕೊಳ್ಳಬೇಕು. ಓದುವಿಕೆ, ಸಂಗೀತ ಕೇಳುವಿಕೆ, ದೇವಸ್ಥಾನ ಹೋಗುವಿಕೆ. ಹಣ್ಣುಗಳು ಪ್ರಕೃತಿದತ್ತವಾಗಿರುವ ಸಕ್ಕರೆ ಪ್ರಮಾಣ ಇರುತ್ತದೆ, ಮಿತವಾಗಿ ಬಳಸಬೇಕು.